ಅಭಿವೃದ್ಧಿಗೆ ಮತ್ತೆ 52 ಕೋಟಿ ರೂಪಾಯಿಯನ್ನ ನಮ್ಮ ಸರ್ಕಾರ ಬಿಡುಗಡೆಯನ್ನ ಮಾಡಿದೆ. ಅದಕ್ಕೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಯಾವ ಸ್ಕೀಮಲ್ಲಿ
ಅದೆಲ್ಲ ಅದು ಡೀಟೇಲ್ ಕೊಡಪ್ಪ, ಒಂದು ಜೆರಾಕ್ಸ್ ಮಾಡಿ ಕೊಡ್ತೀನಿ, ಕೊಡಿಸ್ತೀನಿ ನಿಮಗೆ ಪ್ರೆಸ್ ಮೀಟ್ ಮಾಡಿ ಅದೆಲ್ಲ ನೀಟಾಗಿ ಬರ್ತದೆ. ಮಂಡ್ಯದ ಪ್ರಮುಖ ರಸ್ತೆಗಳು, ಸರ್ಕಲ್ ಅಭಿವೃದ್ಧಿಗಳನ್ನು ಈ ಮತ್ತೆ ತಡೆಗೋಡೆ, APMC road, ನಗರದ ಸೌಂದರ್ಯೀಕರಣ, ಮತ್ತು ಬಹಳಷ್ಟು ಎಲ್ಲ ಪ್ರಮುಖ ರಸ್ತೆಗಳನ್ನು ಈ ಹಣದಲ್ಲಿ ಮಾಡೋದಕ್ಕೆ ತೀರ್ಮಾನವನ್ನು ಮಾಡಿದೆ. ಮಂಡ್ಯ ನಗರ ಚೆನ್ನಾಗಿ ಕಾಣಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಇವತ್ತಿನ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಪ್ರಮುಖವಾಗಿ ಅಂಬೇಡ್ಕರ್ ಮತ್ತು ಕೆಂಪೇಗೌಡರ ಇಬ್ಬರು ಮಹನೀಯರ ಹೆಸರುಗಳನ್ನು ಇಡಬೇಕು ಅನ್ನೋದು ಬಹಳ ದಿನಗಳಿಂದ ಚರ್ಚೆ ಆಗ್ತಿತ್ತು. ಎರಡೂ ಸಮುದಾಯದ ಸಂಘಟನೆಗಳನ್ನು ಕರೆದು ಮಾತನಾಡಿ ಎಲ್ರಿಗೂ ವಿಶ್ವಾಸ ತಗೊಂಡು ನೂರಡಿ ರಸ್ತೆಗೆ ಅಂಬೇಡ್ಕರ್ ಹೆಸರನ್ನ ಮತ್ತೆ ಕನಿಕಾ ಪರಮೇಶ್ವರಿ ವೃತ್ತದಿಂದ ಗೌರಿಶಂಕರ್ವರೆಗೆ ನಾಡಪ್ರಭು ಕೆಂಪೇಗೌಡರ ಹೆಸರನ್ನ ಇಟ್ಟು ಮಹಾನ್ ಸಮಾನ ಗೌರವವನ್ನ ಕೊಡಬೇಕು ಅನ್ನೋದನ್ನ ಸಭೆಯಲ್ಲಿ ಮಂಡಿಸಿದ್ವಿ.
ಏ ಯಾಕಡೆ ನಿಂತ್ಕೊಳಕ್
ಸಭೆ ಸರ್ವಾನುಮತದಿಂದ ಸರ್ಕಾರಕ್ಕೆ ಈ ಎರಡು ಹೆಸರನ್ನ ಕಳಿಸೋಣ, ಸರ್ಕಾರದಲ್ಲಿ ಏನು ತೀರ್ಮಾನ ಆಗ್ತದೆ ಅದು ನೀಡೋಣ ಅಂತ ಹೇಳಿ ಆಗಿದೆ. ಸರ್ಕಾರದಲ್ಲೂ ಈ ಎರಡು ಹೆಸರು ತೀರ್ಮಾನ ಆಗ್ತದೆ ಅಂತ ನಾನು ಭಾವಿಸಿದ್ದೀನಿ. ಈ ಇಬ್ಬರು ಮಹನೀಯರು ಸಮಾಜದ ಎರಡು ಕಣ್ಣುಗಳಿದ್ದಾಗೆ ಇವರಿಬ್ಬರಿಗೂ ಸಮಾನ ಗೌರವವನ್ನು ಕೊಡಬೇಕು ಅನ್ನೋದು ನಮ್ಮ ಭಾವನೆ. ಅದೇ ರೀತಿ ಸಂಜಯ್ ವೃತ್ತದಲ್ಲಿ ಕೆಂಪೇಗೌಡರ ಒಂದು ಅದ್ಭುತವಾದ ಪ್ರತಿಮೆಯನ್ನ ನಿರ್ಮಾಣ ಮಾಡೋಕ್ಕೂ 2 ಕೋಟಿ ರೂಪಾಯಿ, 2 ಕೋಟಿ ಪ್ಲಸ್ ಸರ್ಕಾರದ ಅಭಿವೃದ್ಧಿಗೆ 52.5 ಕೋಟಿ ರೂಪಾಯಿಯನ್ನ ಸಂಜಯ್ ವೃತ್ತಕ್ಕೆ ಬಿಡುಗಡೆಯನ್ನ ಮಾಡಿದ್ದೀವಿ. ಇದು ಟೆಂಡರ್ ಪ್ರೋಸೆಸ್ ಎಲ್ಲ ಮುಗಿದ ನಂತರ ಮತ್ತೆ ಮಂಡ್ಯದ ಬ್ಯಾಸ್ಕೆಟ್ ಬಾಲ್ ನಲ್ಲಿ ಒಂದು ಅತ್ಯುತ್ತಮವಾದ ಸಕಲ ಸೌಕರ್ಯವುಳ್ಳ ಬ್ಯಾಸ್ಕೆಟ್ ಬಾಲ್ ಕ್ರೀಡಾಂಗಣವನ್ನ ನಿರ್ಮಾಣ ಮಾಡೋದಕ್ಕೆ 2 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದೀವಿ.
ಅದಕ್ಕೆ?
ಒಂದು ಭವನ ಮಾಡ್ತಾ ಇದ್ದೀವಿ, ಅದು ಕೂಡ ನಿಮ್ಮ ಕ್ರೀಡಾ ಸಂಬಂಧಿಸಿದ ಪ್ರೋಗ್ರಾಮ್ಗಳಿಗೆ, ಕಲ್ಚರಲ್ ಪ್ರೋಗ್ರಾಮ್ಗಳಿಗೆ ಉಪಯೋಗಕ್ಕೆ ಬರುತ್ತೆ ಅನ್ನೋದು ನಮ್ಮ ಭಾವನೆ.
ಅಲ್ಲ, ಆ ಜಾಗ ಸಾಕಾಗುತ್ತಾ?
ರೇಸಲ್ಲ, ಆಕಾಂಕ್ಷಿ ಇದ್ದಾರೆ, ಅವ್ರು ಕೊಟ್ಟರೆ ನಾನು ಅವ್ರ ಪರ ಇದ್ದೀನಿ, ಅವ್ರು ಕೊಡ್ಲಿ ಅಂತ ನನಗೂ ಸಂತೋಷ ಆಗ್ತದೆ. ಅವರು ಆಗ್ಲಿ ಪಾಪ, ಅವರು ಮೂರು ಸಲ ಸೀನಿಯರ್ ಇದ್ದಾರೆ.
ಅಂದ್ರೆ ರೀಪ್ಲೇ.